Hi guys, welcome back to Prasanna YouTube channel. Guys, ನಾಳೆಯ ಮ್ಯಾಚು RCB versus KKR ನಡುವೆ ನಡೀತಾ ಇದೆ. ಸೊ ನಾಳೆ ಮ್ಯಾಚಲ್ಲಿ ಪ್ಲೇಯಿಂಗ್ 11 ಏನಾಗಿರ್ಬೋದು ಆ್ಯಂಡ್ ಯಾರು ಗೆಲ್ತಾರೆ, ಯಾರು ಸೋಲ್ತಾರೆ ಅಂತ ಕಂಪ್ಲೀಟ್ ಆಗಿ ಮಾತಾಡ್ಕೊಂಬರೋಣ ಬನ್ನಿ. ಅದಕ್ಕಿಂತ ಮುಂಚೆ ನೀವೇನೋ ಚಾನಲ್ ಫಸ್ಟ್ ಟೈಮ್ ಮಾಡ್ತಾ ಇರೋದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ನಿಮ್ಮ ಸಪೋರ್ಟ್ ನಮ್ಮಲ್ಲಿ ಇರಲಿ ಅಂತ ಕೇಳ್ಕೊಂತ ಬನ್ನಿ, ಇವಾಗ ಮ್ಯಾಚ್ ಬಗ್ಗೆ ಡಿಸ್ಕಸ್ ಮಾಡ್ಕೊಂಬರೋಣ.
ಸೊ ಗೈಸ್, ನಾಳೆಯ ಮ್ಯಾಚ್ ಅಲ್ಲಿ ಮಳೆ ರಾಯನ ಕಂಟಕ ಬರುವಂತ ಚಾನ್ಸಸ್ ಹೈಲಿ ಪಾಸಿಬಲ್ ಇದೆ.
99% 9999 ಇದ್ದೇ ಇದೆ. ಯಾಕಂದ್ರೆ ದಿನ ಮಳೆ ಬರ್ತಾ ಇದೆ ಅಲ್ಲೇ 3-4 ದಿವಸದಿಂದ ಬೆಂಗಳೂರಲ್ಲಿ.
ಆಕ್ಚುಲಿ ಬ್ಯಾಂಗ್ಳೂರಲ್ಲಿ ಕಂಟಿನ್ಯೂಸ್ ಆಗಿ 3 ಡೇಸ್ ಇಂದ ಮಳೆ ಬರ್ತಾ ಇರೋದು. ಅಂಡ್ ನಮ್ಗೆ ಗೊತ್ತಿರೋ ಹಾಗೆ ಚಿನ್ನಸ್ವಾಮಿ ಪಿಚ್ಚಲ್ಲೂ ಆಲ್ರೆಡಿ ಮಳೆ ಬಂದಿರುತ್ತೆ ಅಂತ ಅನ್ಕೊಂಡಿದೀವಿ, ಯಾಕಂದ್ರೆ ನಿಯರ್ ಟು ನಿಯರು.
ಬಂದೇ ಇರುತ್ತೆ ಪಕ್ಕ.
ನೀವು ಯಾವ ಊರಿಂದ ನೋಡ್ತಾ ಇದ್ದೀರಾ ಗೈಸ್? ನಿಮ್ಮೂರಲ್ಲಿ ಏನಾದ್ರು ಮಳೆ ಬರ್ತಾ ಇದೆಯಾ? ಆ್ಯಂಡ್ ಆಲ್ರೆಡಿ ಹೇಳಿರೋ ಹಾಗೆ ನ್ಯೂಸ್ ಪ್ರಕಾರನೂ ಕೂಡ ಒಂದಷ್ಟು ವಾರದ ಇನ್ನೂ ಒಂದು ತಿಂಗ್ಳುಗಟ್ಟಲೂ ಮಳೆ ಬರುತ್ತೆ ಆ್ಯಂಡ್ ಗುಡುಗು ಜಾಸ್ತಿ ಬರುತ್ತೆ ಅಂತ ಹೇಳಿದ್ದಾರೆ. ಗೊತ್ತಿಲ್ಲ, ನಮ್ಮ ಮನೇಲೂ ಕೂಡ ನಮ್ಮ ಮನೆ ನಿಯರೆಸ್ಟ್ ಎಲ್ಲ ಫುಲ್ಲು ಮಿಂಚ್ತಾ ಇದೆ ಗುರು, ಫುಲ್ಲು 3 ದಿನದನೂ. ಸೊ ಕಂಟಿನ್ಯೂಸ್ ಆಗಿ ಮಳೆ ಬರುತ್ತೆ ಅಂತ ಹೇಳ್ತಾ ಇದ್ದಾರೆ. ಹೋಪ್ that ಮಳೆ ಬರ್ದೇ ಇಲ್ಲಿ ನಮಗೆ, ಯಾಕಂದ್ರೆ ನಮ್ಗೆ ಇನ್ನೊಂದು ಕ್ಯೂ ಅಂತ ಬಂದಿಲ್ಲ.
ಅಂದರೆ ಮಳೆ ಬರಲಿ ಬಟ್ ಆ ಟೈಮಲ್ಲಿ ಬರೋದು ಬೇಡ. ಸೊ ಬೇಕಾದ್ರೆ ಮಧ್ಯಾಹ್ನ ಟೈಮು ಇಲ್ಲ ಅಂದರೆ ಸಂಜೆ ಒಂದು 4 ಗಂಟೆ ಬಂದ್ಬಿಟ್ಟು 6 ಗಂಟೆ ಅಷ್ಟೊತ್ತು ಮುಗ್ದೋಗ್ಲಿ.
ಹಾಂ, ಎಕ್ಸಾಕ್ಟ್ಲಿ.
ಸೊ ಅದಾದಮೇಲೆ ಒಂದು 20 minutes half an hour ಸಾಕು. ನಮ್ಮ ಸ್ಟೇಡಿಯಂ ಆ ಥರ ಇದೆ. ಸೊ ಎಲ್ಲ ಕ್ಲೀನ್ ಮಾಡಲಿಕ್ಕೆ ವಾಟರ್ನೆಲ್ಲ.
ಎಸ್, ಸೊ ಎಕ್ಸಾಕ್ಟ್ಲಿ ಒಂದು ಅರ್ಧ ಗಂಟೆ ಸಾಕು. ನಮ್ಮ ಸ್ಟೇಡಿಯಂ ಮಾತ್ರ ಬಿಲ್ಡ್ ಆಗಿದೆ ಗುರು.
ಹೌದು
ಆ್ಯಂಡ್ thanks to KCA ಆ ಥರ ಒಂದು ಸಿಸ್ಟಮ್ನ ತೊಗೊಂಬಂದು ಇಟ್ಟಿರೋದು.
ಹೌದು,
ಆ್ಯಂಡ್ ಮೊದಲನೇದಾಗಿ ನಾಳೆ ಮ್ಯಾಚು ಏನು ನಡೀತಾ ಇದೆ ಅದರಲ್ಲಿ ಒಂದಷ್ಟು ಚೇಂಜಸ್ ಇರುತ್ತೆ ಪ್ಲೇಯಿಂಗ್ ಲೆವೆನಲ್ಲಿ ನಮ್ಮ RCB ಕಡೆ ಅಂತಲೇ ಹೇಳ್ಬೋದು. ಯಾಕೆ ಅಂತಂದರೆ ರಜತ್ ಅವ್ರಿಗೆ ಫಿಂಗರ್ ಇಂಜುರಿ ಆಗಿರೋದು ನಿಮ್ಗೆ ಚೆನ್ನಾಗಿ ಗೊತ್ತೇ ಇದೆ. ಸೊ ಅವ್ರು ಇನ್ನೂ ಅವ್ರ ಬಗ್ಗೆ ಏನು ಅಷ್ಟೊಂದು ಅಪ್ಡೇಟ್ಸ್ಗಳು ಬಂದಿಲ್ಲ, ಇಂಪ್ರೂವ್ ಆಗಿದ್ದಾರೋ ಇಲ್ವೋ ಅಂತ. ರಿಕವರಿ ಆಗದೇನೂ ಕೂಡ ಇರ್ಬೋದು. ರಿಕವರಿ ಆಗದೇನೆ ಯಾರಪ್ಪ ಕ್ಯಾಪ್ಟನ್ಸಿ ಮಾಡ್ತಾರೆ ಅಂತ ನಾವು ಪ್ರೀವಿಯಸ್ ವಿಡಿಯೋದಲ್ಲಿ ಹೇಳಿರೋ ಹಾಗೆ ಜಿತೇಶ್ ಶರ್ಮಾ ಅವರು ಸ್ಟ್ಯಾಂಡಿಂಗ್ ಕ್ಯಾಪ್ಟನ್ ಆಗ್ತಾರೆ.
ಎಸ್
ಸೊ ಅವರು ಮೇ ಬಿ ಇಂಪ್ಯಾಕ್ಟ್ ಆಗಿ ಯೂಸ್ ಮಾಡ್ಕೊಳ್ಬೋದು. ಇನ್ ಕೇಸ್ ಅವ್ರ ಕೈಲಿ ಆಡೋಕ್ಕೆ ಆಗಲ್ಲ ಅಂತಂದಾಗ ಡೈರೆಕ್ಟ್ ಪ್ಲೇಯಿಂಗ್ 11 ಒಳಗಡೆ ಸ್ವಸ್ತಿಕ್ ಚಿಕ್ಕರ ಅವ್ರನ್ನ ತಗೊಳ್ ಬರುವಂಥ ಚಾನ್ಸಸ್ ಹೈಲಿ ಪಾಸಿಬಲ್ ಇದೆ.
ಎಸ್ ಇನ್ನು ಹೆಡ್ ಟು ಹೆಡ್ ನೋಡ್ಕೊಂಬರೋಣ ಬನ್ನಿ first. So head to head ಇಲ್ಲಿ ತನಕ RCB versus KKR 35 ಮ್ಯಾಚ್ಗಳನ್ನ ಆಡಿದ್ದಾರೆ. ಅದರಲ್ಲಿ ಮೇಲ್ಗೈ ಇರೋದೇ KKR ಅವ್ರದ್ದು ಗುರು. 20 ಮ್ಯಾಚ್ ಗೆದ್ಕೊಂಡಿದ್ದಾರೆ. ಈ ಕಡೆ ನಮ್ಮ RCB ಬರೀ 15 ಮ್ಯಾಚ್ ಮಾತ್ರ ಗೆದ್ದಿರೋದಿಲ್ಲಿ.
ಆ್ಯಂಡ್ RCB ಅವ್ರದ್ದು ಒಂದು ಸ್ವಲ್ಪ ಡೌನ್ಫಾಲ್ ಇದೆ ಅಂತ ಹೇಳ್ಬೋದು KKR ಮೇಲ್ಗಡೆ ಎಸ್ಪೆಷಲಿ ಆಡಬೇಕಾದ್ರೆ, ಯಾಕಂದರೆ ಅವ್ರು ಆ ಥರ ಡಾಮಿನೇಟ್ ಮಾಡಿರೋದು ನಮ್ಮ ಮೇಲೆ.
ಹೌದು.
ಬಟ್ ಎನಿವೇಸ್, ನಾವೇನು ಲಾಸ್ಟ್ ಇಯರ್ಗೆ ಇದ್ದಂಥ KKR ಈ ಸತಿ ಇಲ್ಲ, ಆಲ್ರೆಡಿ ಕ್ವಾಲಿಫೈಯರಿಂದ ಔಟ್ ಆಗಿರೋದು. ಬಟ್ RCB qualify ಆಗೋದು 90% ಕನ್ಫರ್ಮ್ ಆಗಿದೆ. ಬಟ್ ಕ್ಯೂ ಅನ್ನೋದು ಇನ್ನೂ ಬಂದಿಲ್ಲ ನಮಗೆ. ಇವತ್ತೇನಾದರೂ ಮ್ಯಾಚ್ ಗೆಲ್ತು ಅಂತಂದರೆ ಕ್ಯೂ ಅಂತ ಆಲ್ರೆಡಿ ಕನ್ಫರ್ಮ್ ಆಗುತ್ತೆ.
ಎಸ್
ಹೋಪ್ that ನಾಳೆಯ ಮ್ಯಾಚ್ನ ನಾವು ಗೆದ್ದೇ ಗೆಲ್ತೀವಿ ಅಂತ ಅನ್ಕೊಂಡಿದ್ದೀವಿ. ಆ್ಯಂಡ್ ಪ್ಲೇಯಿಂಗ್ 11 ಕಡೆ ಗಮನ ಕೊಡೋ ಹಾಗಿದ್ರೆ ಫಿಲ್ ಸಾಲ್ಟ್ ಅವ್ರು ಆಲ್ರೆಡಿ ಎಂಟ್ರಿ ಕೊಟ್ಟಾಯಿತು. ಸೊ ವಿರಾಟ್ ಕೊಹ್ಲಿ ಮತ್ತು ಫಿಲ್ ಸಾಲ್ಟ್ ಅವರು ಓಪನಿಂಗ್ ಮಾಡೇ ಮಾಡ್ತಾರೆ. ಥರ್ಡ್ ಡೌನ್ ಆಗಿ ಯಾರು ಇಳಿತಾರಪ್ಪ ಅಂತ ಯೋಚನೆ ಮಾಡ್ತಾ ಇರಲ್ಲ. ಸೊ ಥರ್ಡ್ ಡೌನು ದೇವದತ್ ಪಡಿಕಲ್ ಅವರು ರೂಲ್ಡ್ ಔಟ್ ಆಗಿರೋದ್ರಿಂದ ಡೈರೆಕ್ಟ್ ಮಯಾಂಕ್ ಅಗರ್ವಾಲ್ಗೆ ಚಾನ್ಸ್ ಸಿಗುವಂಥ ಪಾಸಿಬಿಲಿಟೀಸ್ ಹೈ ಇದೆ.
ಎಸ್ ಈಗ ಆಲ್ರೆಡಿ ಅವ್ರ ಪರ್ಫಾರ್ಮೆನ್ಸ್ ಏನು ಬಂದಿದೆ ಅಂತ ನಮಗೆ ಗೊತ್ತಿದೆ. ಯಾಕಂದರೆ ಒಂದು 4-5 ವರ್ಷ ಹಿಂದ್ಗಡೆ ಏನು ಆಡಿದಾರೆ 2016-17ರಲ್ಲಿ. ಸೊ ಅವ್ರ ಪರ್ಫಾರ್ಮೆನ್ಸು ಮೇ ಬಿ ಅವಾಗ ಚೆನ್ನಾಗಿತ್ತು, ಇವಾಗ ಏನು ಕತೆ ಅಂತ ಕಾದು ನೋಡಬೇಕಾಗತ್ತೆ.
ಅಂದರೆ ಇವಾಗ ಸ್ವಲ್ಪ ಏಜ್ ಆಗ್ತಾ ಏಜ್ ಆಗ್ತಾ ಫಾರ್ಮ್ ಸ್ವಲ್ಪ ಡಿಪ್ ಆಗಿದೆ. ಬಟ್ ಸ್ಟಿಲ್ ನಾವು ಪ್ರೈಮ್ ಮಯಾಂಕ್ ಅಗರ್ವಾಲ್ ಏನಾದರೂ ನೋಡೋಕೆ ಇಷ್ಟ ಸಿಕ್ತು ಅಂತಂದರೆ ನಮ್ಮ RCB ಒಂಥರ ಡಿಸ್ಟ್ರಕ್ಟಿವ್ ತಂಡ ಆಗ್ಬಿಡುತ್ತೆ ಗುರು. ಅದು ಏನು ನಮ್ಮ ತಡೆಯೋಕ್ಕೆ ಆಗಲ್ಲ.
ಹೌದು,
ಯಾಕಂದರೆ ಓಪನಿಂಗ್ ಚೆನ್ನಾಗಿದೆ, ಮಿಡಲ್ ಸೆಕೆಂಡ್ ಡೌನ್ ಬಂದವರು ಚೆನ್ನಾಗಿ ಆಡ್ತಾ ಇದ್ದಾರೆ. ಅದಾದಮೇಲೆ ನೆಕ್ಸ್ಟ್ ಏನಪ್ಪ ಬರುವಂಥ ಬ್ಯಾಟರ್ಸ್ಗಳೇನಿದ್ದಾರೆ ಚಿಂದಿ ಚಿತ್ರಾನ್ನ ಮಾಡಕ್ಕೆ ಬಿಡ್ತಾರೆ. ಸೊ ಈಗ ನಾವು ಟಾಪ್ 3 ನೋಡೋವಾಗಿದ್ರೆ ಟಾಪ್ 1, 2, 3 ಅಲ್ಲಿ ಆಲ್ರೆಡಿ ಸಾಲ್ಡ್ ಔಟ್ ಆಗಿದೆ. ಬಟ್ ಇವಾಗ ರಜತ್ ಪಾಟೀದಾರ್ ಅವ್ರದ್ದೇ ಕನ್ಸರ್ನ್ ಆಗಿರೋದು. ರಜತ್ ಪಾಟೀದಾರ್ ಅವರು ನಂಬರ್ 4 ಬಂದು ಆಡ್ತಾರಾ ಇಲ್ವಾ ಅಂತಂದರೆ ಅವ್ರ ಜಾಗಕ್ಕೆ ಸ್ವಸ್ತಿಕ್ ಚಿಕಾರನ ತರಬೇಕಾ? ಮ್ಯಾನೇಜ್ಮೆಂಟ್ ಅವ್ರು ಸ್ವಲ್ಪ ಯೋಚನೆ ಮಾಡಿರ್ತಾರೆ. ನೀವು ಕೇಳಿರ್ತಾರೆ ಫಸ್ಟು, ನೀವು ಆಡೋಕ್ಕಾಗುತ್ತಾ ಆಡೋಕ್ಕಾಗಲ್ವಾ ಅಂತ. ಯಾಕಂದರೆ ರಿಸ್ಕ್ನ ತೊಗೊಂಡು ಆಡೋದು ಬೇಡ ಅಂತ ನನಗೂ ಅನ್ನಿಸ್ತದೆ. ಯಾಕಂತಂದರೆ ಇನ್ನೂ 3 ಮ್ಯಾಚ್ ಉಳ್ಕೊಂಡಿದೆ, ಒಂದು ಗೆದ್ರು ಸಾಕು ನಾವು ಕ್ವಾಲಿಫೈ ಆಗ್ತೀವಿ.
ಹೌದು.
ಯಾಕಂದರೆ ನೆಟ್ ರನ್ ರೇಟ್ ಕೂಡ ಪಾಸಿಟಿವ್ ಅಲ್ಲೇ ಇದೆ. ಸೊ ಅದಕ್ಕಾಗಿಯೇ ಅವ್ರನ್ನ ಕುಣ್ಸಿ ಯಾರೋ ಒಬ್ರನ್ನ ಬೇರೆಯವ್ರನ್ನ ಕ್ಯಾಪ್ಟನ್ಸಿ ಲೀಡ್, ನನಗೆ ವಿರಾಟ್ ಕೊಹ್ಲಿ ಅವರು ಲೀಡ್ ಮಾಡಬೇಕಾಗಿತ್ತೇನೋ ಅಂತ ಅನ್ನಿಸ್ತು. ಬಟ್ ಇಲ್ಲಿ ವಿರಾಟ್ ಕೊಹ್ಲಿ ಅವರು ಕ್ಯಾಪ್ಟನ್ಸಿನ ದೂರ ಉಳ್ಕೊಂಡ್ಬಿಟ್ಟಿದ್ದಾರೆ.
ಅಲ್ಲ, ನನ್ನ ಪ್ರಕಾರ ಮಾಡಿದ್ರೆ ಚೆನ್ನಾಗಿರುತ್ತೆ. ಯಾಕಂತಂದರೆ ಈಗ ಎಲ್ಲ ಫ್ಯಾನ್ಸ್ಗಳು ವೈಟ್ ಕಲರ್ ಜೆರ್ಸಿ ಹಾಕೊಂಡು ಹೋಗ್ತಾರೆ ಅಂತ ಸೊ ಮಾಹಿತಿ ಬರ್ತಾ ಇದೆ. 99% ಇದ್ದೇ ಇರುತ್ತೆ ಆ ಥರ ವೈಟ್ ಜೆರ್ಸಿಲಿ. ಬಟ್ ಟ್ರಿಬ್ಯೂಟ್ ಕೊಡ್ತಾ ಇರ್ತಾರಲ್ಲ ಅವರು, ಆ ಒಂದು ಟ್ರಿಬ್ಯೂಟ್ಗೆ ಲೈಕ್ ಕ್ಯಾಪ್ಟನ್ಶಿಪ್ ತೊಗೊಂಡು ಅವತ್ತೊಂದು ಮ್ಯಾಚ್ಗಾದ್ರೂ ಕ್ಯಾಪ್ಟನ್ ಆದರೆ ಚೆನ್ನಾಗಿರುತ್ತೆ ಅಂತ ನನ್ನ ಆಸೆ.
ಹೌದು, ಯಾಕಂತಂದರೆ ವಿರಾಟ್ ಕೊಹ್ಲಿ ಅವರು ಟೆಸ್ಟ್ ಸರ್ವಿಸ್ಗೆ ಆ ಥರ ಲೆಜೆಂಡ್ ಇನ್ನೊಬ್ರು ಮತ್ತೆ ಸಿಗಲ್ಲ. ಯಾಕಂದರೆ ಬೆಸ್ಟ್ ಟೆಸ್ಟ್ ಕ್ಯಾಪ್ಟನ್ ವೈಟ್ಸಲ್ಲಿ ಇಂಡಿಯನ್ ಪರವಾಗಿ ಆಡಿದವರು ಯಾರಪ್ಪ ಅಂತಂದ್ರೆ ಅದು ವಿರಾಟ್ ಕೊಹ್ಲಿ ಮಾತ್ರನೇ.
ಎಕ್ಸಾಕ್ಟ್ಲಿ.
ಸೊ ಅವ್ರಿಗೋಸ್ಕರನೇ ಈ ಒಂದು ನಾಳೆ ಗೇಮ್ ನಡೀತಾ ಇದೆ. ಅದಕ್ಕೊಂದು RCB ಫ್ಯಾನ್ಸ್ಗಳ ಇನಿಷಿಯೇಟಿವ್ ತೊಗೊಂಡು ವೈಟ್ ಜರ್ಸಿಲಿ ಬರಬೇಕು, ಅಂದರೆ ಟೆಸ್ಟ್ ಜರ್ಸಿಲಿ ಬರಬೇಕು ಅಂತ ಡಿಸೈಡ್ ಮಾಡ್ಕೊಂಡಿರೋದು. ಹೋಪ್ that ನೀವು ಯಾರಾದರೂ ಹೋಗ್ತಾ ಇದ್ರೆ ದಯವಿಟ್ಟು ನಾವು ಕೇಳ್ಕೊಳ್ಳೋದಿಷ್ಟೇ, ದಯವಿಟ್ಟು ವೈಟ್ RCBನ ಖರೀದಿ ಮಾಡಿ. ಲಾಸ್ಟಲ್ಲಿ ಅಲ್ಲೇ ಇರುತ್ತೆ ಸ್ಟೇಡಿಯಂ ಆಚೆಗಡೆ, ನೀವು ಹೋಗ್ತಾ ಇದ್ರೆ ಸ್ಟ್ಯಾಂಡ್ಸ್ ಹತ್ರನೇ ಇರುತ್ತೆ, ವಿರಾಟ್ 18 ವೈಟ್ ಜೆರ್ಸಿ ಅಂತ ಇರುತ್ತೆ.
ವಿರಾಟ್ ಅಂತ, ವಿರಾಟ್ 18 ಅಂತ ಇರುತ್ತೆ ವೈಟ್ ಜೆರ್ಸಿ.
ಸೊ ಮೇ ಬಿ ಇಲ್ಲ ಟೆಸ್ಟ್ ಜೆರ್ಸಿ ಇತ್ತು ಅಂದರೆ, ನಿಮ್ಮ ಹತ್ರ ಪ್ರೀವಿಯಸ್ ಟೆಸ್ಟ್ ಜೆರ್ಸಿ ಇತ್ತು ಅಂತಂದ್ರೆ ವಿರಾಟ್ ಕೊಹ್ಲಿ ಅವ್ರದ್ದು ಅದನ್ನೇ ಹಾಕೊಂಡೋಗಿ, ಏನು ಬೇಜಾರಿಲ್ಲ.
ಅದನ್ನೇ ಹಾಕೊಂಡೋಗಿ.
ಹೋಪ್ that ಆ ಒಂದು ಲೆಜೆಂಡ್ಗೆ ನಮ್ಮ ಕಡೆಯಿಂದ ಒಂದಷ್ಟು ರೆಸ್ಪೆಕ್ಟ್ನ ಸಲ್ಲಿಸೋಣ. ಯಾಕಂತಂದರೆ ಅವ್ರು ಮಾಡಿದಂಥ ಕಾಂಟ್ರಿಬ್ಯೂಷನ್ ಏನಿದೆ ಟೀಮ್ ಇಂಡಿಯಾ ಟೆಸ್ಟ್ ಪರವಾಗಿ, ಸೊ ಅದು ಯಾರೂ ಕೂಡ ತುಂಬ ಇದೇ ಮಾಡೋಕ್ಕಾಗಲ್ಲ, ಕಂಪೇರೇ ಮಾಡ್ಕೊಳಕ್ಕಾಗಲ್ಲ.
ತುಂಬಾ ಇದೆ.
Hope that ನಾವು ಅನ್ಕೊಂಡಿದ್ದೀರ ಅಂತಂದರೆ ಒಂದು ಒಳ್ಳೆ ರಿಟೈರ್ಮೆಂಟ್ ಸಿಗುತ್ತೆ, ಒಂದು ಒಳ್ಳೆ ಫೇರ್ವೆಲ್ ಸಿಗುತ್ತೆ ಅಂತ ಅನ್ಕೊಂಡಿದ್ವಿ. ಆ ಫೇರ್ವೆಲ್ ನಾವು BCCI ಕೊಡೋಕ್ಕಾಗಿಲ್ಲ, ಅವ್ರ ನಾಚಿಕೆ ಮನ ಮರ್ಯಾದೆ ಇಲ್ಲ. ಬಟ್ ನಾವು ಆಸ್ RCBN fans, ಒಬ್ಬ ಬೆಂಗಳೂರಿಯನ್ನಾಗಿ, ಒಬ್ಬ ಕರ್ನಾಟಕದ ಹುಡುಗರಾಗಿ ನಾವು ಹೋಗಿ ಕೊಡೋಣ. ದಯವಿಟ್ಟು ನೀವು ವೈಟ್ ಜರ್ಸಿನ ಹಾಕೊಂಡು ಹೋಗಿ, ಅಷ್ಟೇ ನಮ್ಮ ರಿಕ್ವೆಸ್ಟು.
ಎಸ್, ಇನ್ನು ಈಗ ಆಲ್ರೆಡಿ ಹೇಳಿದಾಗೆ ರಜತ್ ಪಾಟೀದಾರ್ ಜಾಗದಲ್ಲಿ ಸ್ವಸ್ತಿ ಚಿಕಾರನ್ನ ನಾವು ಆ್ಯಡ್ ಆನ್ ಮಾಡ್ತಾ ಇದೀವಿ. ಅದಾದ್ಮೇಲೆ ನೆಕ್ಸ್ಟ್ ಬರೋದೇ ನಮ್ಮ ನಿಮ್ಮೆಲ್ಲರ ಲೈಕ್ ಯಾರು ಹೇಳಿ ಇಡ್ಲಿ ವಡ ಸಾಂಬಾರ್ ಜಿತೇಶ್ ಶರ್ಮಾ ಅವ್ರು ಬರ್ತಾರೆ ಇಲ್ಲಿ.
ಎಸ್, ಸೊ ಜಿತೇಶ್ ಶರ್ಮಾ ಅವರು ನಂಬರ್ 5 ಅಲ್ಲಿ ಆಡ್ತಾರೆ. ಆ್ಯಂಡ್ ಅವರ ಒಂದು ಮೇಜರ್ ರೋಲ್ ತುಂಬ ಇಂಪಾರ್ಟೆನ್ಸ್ ಕೊಡುತ್ತೆ RCBಗೆ.
ಎಸ್.
ಯಾಕಂತಂದರೆ ಇನ್ ಕೇಸ್ ಏನಾದರೂ ಕೊಲ್ಯಾಪ್ಸ್ ಅವರಾಯಿತು ಅಂತಂದರೆ, ಹೌದು ಇದ್ದಾರೆ ನಮಗೆ ಇನ್ನೂ ಇಬ್ಬರು ದಾಂಡಿಗರು, ಬಟ್ ಸ್ಟಿಲ್ ನನಗೆ ಬೇಕಾಗಿರೋದು ಅವ್ರ ಕಡೆಯಿಂದ ರನ್ ಸ್ಕೋರ್ ಮಾಡೋದು ಅವಶ್ಯಕತೆ ತುಂಬ ಇದೆ. ಯಾಕಂದರೆ ಫ್ಯೂಚರ್ ಪರ್ಪಸ್ಗೆ ನಮಗೆ ನಾವು ಏನಾದರೂ ಫೈನಲ್ಲು ಸೆಮಿಫೈನಲ್ ಆಡ್ತಾ ಇದ್ದೀವಿ ಅಂತಂದಾಗ ನಂಬರ್ 1, 2, 3 ಬ್ಯಾಟರ್ನೇ ನಾವು ಯಾವಾಗಲೂ ಕಚ್ಕೊಂಡಿರೋಕ್ಕಾಗಲ್ಲ. ಯಾಕಂದರೆ ಮಿಡಲ್ ಆರ್ಡರ್ ಬೇಕೇ ಬೇಕು, ಅವರೇ ನಮಗೆ ಮೇನ್ ಮಿಡಲ್ ಆರ್ಡರ್ ಬ್ಯಾಟರು.
ಮಿಡಲ್ ಆರ್ಡರ್
ಅವರು ಚೆನ್ನಾಗಿ ಹೊಡೆದ್ರು ಅಂತಂದರೆ ಫಿನಿಶಿಂಗ್ ಮಾಡೋಕ್ಕೆ ನಮ್ಮ ಹತ್ರ ಇಬ್ಬರು ಒಳ್ಳೆ ಶಫರ್ಡು
ಟೀಮ್ ಡೇವಿಡ್ ಮತ್ತು ರೊಮಾರಿಯೋ ಶಫರ್ಡ್ ಈಗ ಆಲ್ರೆಡಿ ಬಂದು ಇಳಿದಾಗಿದೆ ಬೆಂಗಳೂರಿಗೆ. ಸೊ ಇನ್ನು ಜಾಸ್ ಹಜಲ್ವುಡ್ ಅವ್ರದ್ದು ಇನ್ನು ಅಫಿಷಿಯಲಿ ಕನ್ಫರ್ಮ್ ಇಲ್ಲ, ಅಂದರೆ ಬೆಂಗಳೂರು ಬಂದಿದ್ದಾರೆ. ಸೊ ಇವರು RCB ಕಡೆಯಿಂದ ಒಂದು ಅಫಿಷಿಯಲಿ ಕನ್ಫರ್ಮೇಷನ್ ಸಿಕ್ಕಿಲ್ಲ ಇನ್ನು.
ಸರ್ಪ್ರೈಸಿಂಗ್ ಆಗಿ ಇಟ್ಟಿದ್ದಾರೆ ಇನ್ನು RCB ಅವರು, ಅವ್ರನ್ನ ಇನ್ನೂ ಏನು ತೋರಿಸಿಲ್ಲ. ಮಿಚೆಲ್ ಸ್ಟಾರ್ಕ್ ಅವ್ರು ಆಲ್ರೆಡಿ ಬಂದು ಇಳಿದಿರೋದು ನಮಗೆ ತುಂಬ ಕ್ಲಿಪ್ಸ್ಗಳು ಸಿಗ್ತಾ ಇದೆ. ಬಟ್ ಜಾಸ್ ಹಜಲ್ವುಡ್ ಬಂದಿದ್ದಾರೆ ಆಲ್ರೆಡಿ, ಅದು ಅಪ್ಡೇಟ್ಗಳು ಬರ್ತಾ ಇದೆ.
ಎಸ್,
ಬಟ್ ಸ್ಟಿಲ್ ಫೋಟೋಗ್ರಫಿ ಇನ್ನೂ ಏನೂ ಸಿಗ್ತಿಲ್ಲ. ಬಟ್ ಒಂದೇನಪ್ಪ ಅಂತಂದರೆ ಜಾಸ್ ಹಜಲ್ವುಡ್ ಅವ್ರು ಏನಾದರೂ ಮತ್ತೆ ಫಿಟ್ ಆಗಿದ್ದಾರೆ ಅಂತಂದರೆ ನಮ್ಮದು ಆರಾಮ್ಸೆ ಕಂಫರ್ಟಬಲ್ ವಿಕ್ಟ್ರಿ ಇದ್ದೇ ಇರುತ್ತೆ.
ಹೌದು.
ಡಿಸಿ ನಾವು ಏನೇ ಆದ್ರೂ ಗೆಲ್ಲೋ ಸೋಲೋ ಮೂಮೆಂಟಲ್ಲೂ ಕೂಡ ಗೆದ್ದೇ ಗೆಲ್ತೀವಿ ಅಂತ ಕಾನ್ಫಿಡೆನ್ಸ್ ಇರುತ್ತೆ. ಸೊ ಅದಾದಮೇಲೆ ನೆಕ್ಸ್ಟ್ ನಿಮ್ಗೆ ಗೊತ್ತಿರೋ ಹಾಗೆ ಈ ಒಂದು ಸೆಟ್ಲ್ ಕೃಣಾಲ್ ಪಾಂಡ್ಯ ಅವರು ಬರ್ತಾರೆ.
ಎಸ್, ಕೃಣಾಲ್ ಪಾಂಡ್ಯ ಅವ್ರು ಬರ್ತಾರೆ.
ಕೃಣಾಲ್ ಪಾಂಡ್ಯ ಅವರು ನಿಮಗೆ ನಂಬರ್ಸ್ 8 ಅಲ್ಲಿ ಕಾಣಿಸ್ಕೊಂತಾ ಇದ್ದಾರೆ. ಅದಾದ್ಮೇಲೆ ನೆಕ್ಸ್ಟು ಯಶ್ ದಯಾಲು, ಭುವನೇಶ್ವರ್ ಕುಮಾರು, ಜಾಸ್ತಿ ಬಾಸ್ ಅವ್ರು ಇರ್ತಾರೆ ಪ್ಲೇಯಿಂಗ್ ಲೆವೆಲಲ್ಲಿ.
ಎಸ್.
ಸುಯೇಶ್ ಶರ್ಮಾನ ಇಂಪ್ಯಾಕ್ಟಾಗಿ ಯೂಸ್ ಮಾಡ್ತಾರೆ. ಇನ್ ಕೇಸ್ ಏನಾದರೂ ನಾನು ಹೇಳಿರೋ ಹಾಗೆ ರಜತ್ ಪಾಟೀದಾರ್ ಏನಾದರೂ ಇಂಪ್ಯಾಕ್ಟ್ ಯೂಸ್ ಮಾಡ್ಕೊಳ್ಳೋಕ್ಕಾಗಿಲ್ಲ ಅಂತಂದರೆ ಸುಯೇಶ್ ಶರ್ಮಾ ಡೈರೆಕ್ಟ್ ಇಂಪ್ಯಾಕ್ಟ್ ಆಗಿ ಒಳಗಡೆ ಬರ್ತಾರೆ.
ಎಸ್, ಇನ್ನು KKR playing 11 ಕಡೆ ಗಮನ ಕೊಡೋಂಗಿದ್ರೆ, ಸೊ KKR ಅಲ್ಲಿ ಸ್ಟಾರ್ಟಿಂಗಲ್ಲಿ ಗುರ್ಬಾಸ್ ಅವರು ಮತ್ತು ಸುನಿಲ್ ನಾರಾಯಣ್ ಅವರು ಇಳ್ಕೊತಾರೆ.
ಎಸ್, ಸೊ ಗುರ್ಬಾಜ್ ಮತ್ತು ಸುನೀಲ್ ನಾರಾಯಣ್ ಇರ್ತಾರೆ. ಇಲ್ಲ ಅಂತಂದ್ರೆ ಕ್ವೆಂಟನ್ ಡಿಕಾಕು ಚಾನ್ಸ್ ಸಿಗುವಂಥ ಹೈಲಿ ಪಾಸಿಬಲ್ ಇದೆ. ಬಟ್ ನನ್ನ ಪ್ರಕಾರ ಗುರ್ಬಾಜ್ ಅವ್ರಿಗೆ ಹೋಗ್ತಾರೆ ಅಂತ ಅನ್ಸುತ್ತೆ. ಅದಾದ್ಮೇಲೆ ನಿಮ್ಗೆ ಗೊತ್ತಿರೋ ಹಾಗೆ ಅಂಗೀಶ್ ರಘುವಂಶಿ ಅವ್ರು ಬರ್ಬೋದು, ಇಲ್ಲ ಅಂತಂದ್ರೆ ಅಜಿಂಕ್ಯ ರಹಾನೆನೇ ಎಳಿಬೋದು. ಸೊ ಅದಾದ್ಮೇಲೆ ಅಂಗೀಶ್ ರಘುವಂಶಿ ಇಳಿಸ್ತಾರೆ ನಂಬರ್ 3, 4.
ಎಸ್.
ಅವ್ರು ಆಕ್ಚುಲಿ ಆ ಮನುಷ್ಯನಿಗೆ ಪಾಪ ಒಳ್ಳೆ ಒಳ್ಳೆ ಫಾರ್ಮಲ್ಲಿ ಇದ್ದಾರೆ. ಬಟ್ ಎಲ್ಲೂ ಕೂಡ ಅವ್ರಿಗೆ ಒಂದು ನಿರ್ದಿಷ್ಟವಾದ ಸ್ಥಾನ ಸಿಗ್ತಾ ಇಲ್ಲ ಅಂತಲೇ ಹೇಳ್ಬೋದು. ಯಾಕಂದ್ರೆ ಒಂದ್ಸತಿ ನಂಬರ್ 3ಗೆ ಬರ್ತಾ ಇದ್ದಾರೆ, ಇನ್ನೊಂದ್ಸತಿ 4ಗೆ ಬರ್ತಾರೆ, ಇನ್ನೊಂದ್ಸತಿ ಕೆಲವೊಂದ್ಸತಿ 5ಗೆ ಬರ್ತಾ ಇದ್ದಾರೆ.
ಹೌದು,
ಹೋಪ್ that ಅದು ರಿಪೀಟ್ ಆಗೋದು ಬೇಡ. ಆ್ಯಂಡ್ ವೆಂಕಟೇಶ್ ಅಯ್ಯರ್ ಅವ್ರನ್ನ ಕುಣ್ಸೇ ಬಿಟ್ಟಿದ್ದಾರೆ. ವೆಂಕಟೇಶ್ ಅಯ್ಯರ್ ಅವ್ರು ಈ ಮ್ಯಾಚಲ್ಲಿ ಆಡೋದು ಡೌಟ್ ಇದೆ.
ಅವ್ರ ಜಾಗದಲ್ಲಿ ಮನೀಶ್ ಪಾಂಡೆ ಅವ್ರು ಆಡಿಸ್ಬೋದು ಮೇ ಬಿ.
ಮೇ ಬಿ ನನಗನ್ಸಿದ್ದು ಮನೀಶ್ ಪಾಂಡೆಗೆ ಆಡಿಸಿ, ಬಟ್ ಎಲ್ಲೋ ಒಂದು ಕಡೆ ವೆಂಕಟೇಶ್ ಅಯ್ಯರ್ ಅವ್ರನ್ನ ಕುಣಿಸಿದ್ದು ತುಂಬ ಬೇಜಾರು ಅನ್ಸುತ್ತೆ. ಯಾಕಂದರೆ do or die match ಇರೋದಾಗ ಕುಣಿಸಿರೋದು ಕೆಳಗಡೆ. ಹೋಪ್ that ಇವಾಗ ಏನು ಅವ್ರೇನೋ ಸೋತಿರೋದ್ರಿಂದ ಮೇ ಬಿ ಇನ್ನೊಂದು ಚಾನ್ಸ್ ಸಿಗುತ್ತೆ ಅಂತ ಅನ್ಕೊಂತೀನಿ. ವೆಂಕಟೇಶ್ ಅಯ್ಯರ್ ಅವ್ರು ಆಡಿಸ್ತಾರೆ ಅಂತ ಅನ್ಕೊಂಡಿದ್ವಿ.
ಎಸ್,
ಅದಾದ್ಮೇಲೆ ನೆಕ್ಸ್ಟ್ ನಿಮ್ಗೆ ಗೊತ್ತಿರೋ ಹಾಗೆ ರಿಂಕು ಸಿಂಗ್ ಅವ್ರು ಆಡ್ತಾರೆ, ಲೈಕ್ ಆಂಡ್ರೆ ರಸಲ್
ಅದಾದಮೇಲೆ ನೆಕ್ಸ್ಟು ಆ್ಯಂಡ್ರೆ ರಸಲ್ ಇರ್ತಾರೆ.
ಅವರು ಇರ್ತಾರೆ. ಆಂಡ್ರೆ ರಸಲ್ಲು ಮತ್ತು ಅದಾದ್ಮೇಲೆ ರಮನ್ದೀಪ್ ಸಿಂಗು, ಜೊತೆಗೆ ಬೌಲಿಂಗಲ್ಲಿ ವೈಭವ್ ಅರೋರಾ, ಹರ್ಷಿತ್ ರಾಣಾ, ಆಮೇಲೆ ವೆಂಕಟೇಶ್ ಅಯ್ಯರ್ ಅವರು. ಸೊ ಇವರೆಲ್ಲ ಮಾಮೂಲಿ ಪ್ಲೇಯರ್ಸ್. ಪ್ಲೇಯಿಂಗ್ ಲೆವೆಲಲ್ಲಿ ಇವರೆಲ್ಲ ಇದ್ದೇ ಇರ್ತಾರೆ ಗುರು, ಇವರೆಲ್ಲ ಏನು ಚೇಂಜಸ್ ಮಾಡೋಕ್ಕಾಗಲ್ಲ.
ಎಸ್,
ಬಟ್ ಒಂದು ಚೇಂಜ್ ಏನಪ್ಪ ನಾವು ಇಲ್ಲಿ ನೋಡ್ಬೋದು ಅಂತಂದರೆ ವರುಣ್ ಚಕ್ರವರ್ತಿ ಅವ್ರು ಇರ್ತಾರೆ.
ವೆಂಕಟೇಶ್ ಅಯ್ಯರ್ ಅಲ್ಲ, ವರುಣ್ ಚಕ್ರವರ್ತಿ ಅವರು.
ಸೊ ವೆಂಕಟೇಶ್ ಅಯ್ಯರ್ ಅವ್ರು ಏನಾದರೂ ಒಳಗಡೆ ಬಂತು ಅಂತಂದರೆ ಮೇ ಬಿ ರಮನ್ದೀಪ್ ಸಿಂಗ್ ಅವರು ಕೆಳಗಡೆ ಹೇಳ್ಕೊತಾರೆ. ಯಾರಾದರೂ ಒಬ್ಬರು ಹೊಸಬ್ರು ಬೌಲರ್ಗೆ ಲೈಕ್ ಆಡಿಸುವಂಥ ಚಾನ್ಸಸ್ ಹೈಲಿ ಪಾಸಿಬಲ್ ಇದೆ. ನಿಮ್ಗೆ ಗೊತ್ತಿರೋ ಹಾಗೆ ಒಂದು ಉಮ್ರಾನ್ ಮಲಿಕ್ ಅವ್ರನ್ನ ಆಡಿಸ್ಬೇಕಾಗಿತ್ತು ಈ ಸೀಸನ್, ಒಳ್ಳೆ ಎಕ್ಸ್ಪೆಕ್ಟೇಷನ್ಸ್ ಇತ್ತು. ಬಟ್ ಉಮ್ರಾನ್ ಮಲಿಕ್ ಅವರು ಇಂಜುರಿಯಿಂದ ರೂಲ್ಡ್ ಔಟ್ ಆಗಿರೋದು. ಮೇ ಬಿ ನೆಕ್ಸ್ಟ್ ಇಯರ್ ಬರ್ತಾರೆ. ಹೋಪ್ that ಈ ಒಂದು ಪ್ಲೇಯಿಂಗ್ ಲೆವೆಲಲ್ಲಿ ಏನಿದೆ, ಇವ್ರಿಗೇನು ಗೆದ್ರು ಸೋತ್ರು ಏನು ಅಂತ ಚೇಂಜಸ್ ಏನು ಕಾಣಿಸ್ಕೊಳ್ಳಲ್ಲ.
ಸುಮ್ಮನೆ ಏನೋ ಒಂದು ಎಂಟರ್ಟೈನ್ಮೆಂಟ್ ಪರ್ಪಸ್ಗೆ ಅಷ್ಟೇ ಇರ್ಬೇಕು.
ಒಂದು ಎಂಟರ್ಟೈನ್ಮೆಂಟ್ ಪರ್ಪಸ್ ಆಡ್ತಾ ಇದ್ದಾರೆ. ಇನ್ನೊಂದು ಏನಪ್ಪ ಅಂತಂದರೆ ಮಾಜಿ ಚಾಂಪಿಯನ್ಸು ಒಂದಷ್ಟು ಮಾನ ಮರ್ಯಾದೆ ಉಳಿಸ್ಕೊಳ್ಳೋಣ, ಅಷ್ಟೇ, ಮುಗೀತು.
ಇವಾಗ ಗೋಲ್ಡ್ ಬ್ಯಾಟ್ ತೆಗ್ದಾಕ್ಬೇಕು. ಏನೋ ಈ ವರ್ಷ ಏನೋ ಕೊಟ್ಬಿಟ್ಟು ಅಂದ್ಬಿಟ್ಟು ಗೋಲ್ಡನ್ ಬ್ಯಾಟ್ ಹಾಕೊಂಬಂದು ಶೋ ಕೊಟ್ಟಿದ್ದೆ ಕೊಟ್ಟಿದ್ದು.
ಇರ್ಲಿ ಬಿಡಿ, ನೆಕ್ಸ್ಟ್ ವರ್ಷ ನಾವು ಗೋಲ್ಡನ್ ಬ್ಯಾಡ್ಜ್ ಹಾಕೊಂಡು ನಾವು ಇಳಿತೀವಿ. ಅಷ್ಟು ಕಾನ್ಫಿಡೆನ್ಸ್ ಇದೆ ನಮ್ಮ RCB ಮೇಲೆ.
ಎಸ್,
ಸೊ ಗೈಸ್, ನಿಮ್ಗೆ ಏನು ಅನ್ಸುತ್ತೆ, RCB ಅವರು ಈ ಸತಿ ಕಪ್ ಹೊಡಿಬೋದಾ? ಒಂದಷ್ಟು 18 ವರ್ಷದ ಏನೊಂದು ಜಿಂಕ್ಸ್ ಇದೆ ಅದನ್ನ ಬ್ರೇಕ್ ಮಾಡ್ಬೋದಾ ನಮ್ಮ ವಿರಾಟ್ ಕೊಹ್ಲಿ ತಂಡ? ನಿಮ್ಗೇನು ಅನ್ಸುತ್ತೆ ಗೈಸ್?
ಏನು ಗೈಸ್, ನಾವೆಲ್ಲ ನೋಡಾಯ್ತು, ಲಾಕ್ಡೌನ್ ನೋಡಾಯ್ತು, ಈ ಕಡೆ ವಾರ್ ನೋಡಾಯ್ತು. ಸೊ ಇದೆಲ್ಲ ನೋಡಿದೀವಿ ಅಂತಂದ್ರೆ RCB cup ಎತ್ತೋದು ಕೂಡ ನೋಡಬೇಕು, ಅದೊಂದು ಆಸೆ ನಮಗಿದೆ. ಸೊ ಯಾಕಂತಂದ್ರೆ ಇವೆಲ್ಲ ನೋಡಿ ಕಷ್ಟ ಸುಖ ಕಷ್ಟ ಬರೀ ಕಷ್ಟನೇ ನೋಡ್ಕೊಂಡ್ ಬಂದಿದ್ದೀವಿ, ಏನೋ ಲಾಕ್ಡೌನು ವಾರ್ ಅಂದ್ಕೊಂಡೆಲ್ಲ. ಸೊ ಇದೊಂದು ಅಟ್ಲೀಸ್ಟ್ ಖುಷಿ.
ಒಂದು ಡೈಲಾಗ್ ಇದೆ ಆ್ಯಕ್ಚುಲಿ ನಮ್ಮ ವಿಷ್ಣುದಾದ ಅವ್ರದ್ದು, ಏನು ಗೊತ್ತಾ? ಸೊ ದೇವರು ಒಳ್ಳೆಯವನಿಗೆ ಸ್ಟಾರ್ಟಿಂಗಲ್ಲಿ ಕಷ್ಟ ಕೊಡ್ತಾನಂತೆ, ಆವಾಗ ಲಾಸ್ಟಲ್ಲಿ ಕೈ ಹಿಡಿತಾನಂತೆ. ಹಾಗೇನೆ ನಮಗೂ ಅಷ್ಟೇ, ಒಳ್ಳೆಯವ್ರಿಗೆ ಸ್ಟಾರ್ಟಿಂಗು ಕಷ್ಟ ಕೊಟ್ಟಿದ್ದಾನೆ, ಈಗ ಕೈ ಹಿಡ್ದೇ ಹಿಡಿತಾನೆ. ಹೋಪ್ that ಆ ದೇವ್ರು ನಮ್ಮನ್ನ ನೋಡಿ RCBಗೆ ಅವರು ಗೆಲ್ಲಿಸ್ಲಿ. Because ನೋಡಿ, ನಾವು ನಮ್ಮದು ಫ್ಯೂಚರ್ ಬಗ್ಗೆ ನಾವು ತಲೆ ಕೆಡ್ಸ್ಕೊಂತ ಇಲ್ಲ, RCB cup ಗೆಲ್ ಬಗ್ಗೆ ತಲೆ ಕೆಡ್ಸ್ಕೊಂತ ಇದೀವಿ. ಹೋಪ್ that ನಮಗೋಸ್ಕರ RCB, ಎಕ್ಸಾಕ್ಟ್ಲಿ RCBಗೋಸ್ಕರ, ವಿರಾಟ್ ಕೊಹ್ಲಿ ಅವ್ರಿಗೋಸ್ಕರ, ನಾವು legend AB de Villiers retired ಆಗಿರೋರ್ಗೋಸ್ಕರ ನಾವು ಆ್ಯಕ್ಚುಲಿ ಕ್ರಿಸ್ ಗೇಲ್ ಅವ್ರಿಗೋಸ್ಕರನೂ ನಾವು ಇಷ್ಟೊಂದು ಏನೋ ಒಂದು ಕಾಂಟ್ರಿಬ್ಯೂಷನ್ ಇದೆ.
ಅದೊಂದು ಎಮೋಷನ್ ಅಷ್ಟೇ ಅಲ್ವಾ? ಕ್ರಿಸ್
ಹೋಪ್ that ಅದೇ ರೀತಿ ರಜತ್ ಪಾಟೀದಾರ್ ನಮ್ಮ ತಂಡ ಏನಿದೆ ಅದೇ ರೀತಿ ಪ್ರಾಕ್ಟೀಸ್ ಮಾಡಲಿ, ಅದೇ ರೀತಿ ಹಾರ್ಡ್ ವರ್ಕ್ ಮಾಡಲಿ, ದೇವ್ರು ನಮ್ಗೊಂದು ಸ್ವಲ್ಪ ಲಕ್ ಅನ್ನೋದು ಕೊಡಲಿ, ನಾವು ಕಪ್ನ ಗೆಲ್ಲಿ ಅನ್ನೋದೇ ನಮ್ಮ ಆಶಯ ಅಷ್ಟೇ.
ಸೊ ಗೈಸ್, ನಿಮ್ಗೆ ಅನಿಸುತ್ತೆ? ಸೊ ಈ ನಾಳೆ ಮ್ಯಾಚಲ್ಲಿ ಯಾರು ಗೆಲ್ತಾರೆ ಅಂತ ನೀವು ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ನಮ್ಮ ಪ್ರೆಡಿಕ್ಷನ್ ಪ್ರಕಾರ ನಾಳೆ ಮ್ಯಾಚಲ್ಲಿ RCBನೇ ಗೆಲ್ಲೋದು. ಯಾಕೆಂತಂದರೆ ಆ ಒಂದು ಸ್ಕ್ವಾಡು, ಆ ಒಂದು ಟ್ಯಾಕ್ಟಿಕ್ಸ್ ಇಟ್ಕೊಂಡು ನಮ್ಮ RCB ಆಡ್ತಾರೆ, ಅದಕ್ಕೋಸ್ಕರ ಹೇಳ್ತಾ ಇರೋದು. ಆ್ಯಂಡ್ ಇನ್ನು ಇವರಿಬ್ಬರ ಮಧ್ಯೆ ಹೈಯೆಸ್ಟ್ ಸ್ಕೋರ್ ನೋಡೋಗಿದ್ರೆ ಇಲ್ಲಿ ತನಕ ಆಗಿರೋದು 222 ಹೈಯೆಸ್ಟ್ ಸ್ಕೋರು, ಅದು ಕೂಡ KKR ಅವ್ರು ಹೊಡೆದಿರೋದು. ಆ್ಯಂಡ್ ಲೋಯೆಸ್ಟ್ ಸ್ಕೋರ್ ಬಂದು 49 ನಮ್ಮ RCBದು. ಏನು ಮಾಡೋಕ್ಕಾಗಲ್ಲ,
ರೆಕಾರ್ಡು ಇನ್ನೂ ಬ್ರೇಕ್ ಮಾಡೋಕ್ಕಾಗಿಲ್ಲ ಗುರು ಯಾರೂ ಗುರು ನಮ್ಮ IPL
ಆಗಲ್ಲ, ನೆಕ್ಸ್ಟ್ ಯಾರ ಕೈಲೂ ಆಗಲ್ಲ ಮಾಡೋಕ್ಕೆ.
ನಾವು ಅದೇ ಹೈಯೆಸ್ಟ್ ರನ್ ಗೆಟ್ರು ಬ್ರೇಕ್ ಮಾಡಿಬಿಟ್ರು, ಲೋಯೆಸ್ಟ್ ಇನ್ನೂ ಮಾಡೋಕ್ಕಾಗಿಲ್ಲ. ಯಾರಾದರೂ ಮಾಡ್ರಯ್ಯ, ನಮ್ದು ಸ್ವಲ್ಪ ಹೆಸರು ಉಳಿಸ್ರಯ್ಯ ಯಾರಾದರೂ ಒಂಚೂರು ಅಟ್ಲೀಸ್ಟು. ಬಟ್ ಎನಿವೇಸ್ ಗೈಸ್, ನಿಮ್ಗೇನು ಅನಿಸುತ್ತೆ? ಮೇ ಬಿ ನಾವು ಇವತ್ತೇನಾದರೂ ಗೆತ್ತು ಅಂತಂದರೆ ಆಲ್ಮೋಸ್ಟ್ ಕ್ವಾಲಿಫೈ ಆಗ್ತೀವಿ.
ನಾಳೆ
ಟಾಪ್ 1 ಟಾಪ್ 2 ಅಲ್ಲಿ ಉಳ್ಕೊಳ್ಬಹುದಾ ಅಂತ ಕೇಳಿದ್ರೆ ಸ್ವಲ್ಪ ಕಷ್ಟ ಇದೆ. ಯಾಕೆ ಅಂತಂದರೆ ನೆಟ್ ರನ್ ರೇಟ್ ಕೂಡ ತುಂಬ ಇಂಪಾರ್ಟೆನ್ಸ್ ಆಗುತ್ತೆ. ಯಾಕಂದರೆ ಪಂಜಾಬ್ ಅವ್ರು ಆ ರೀತಿ ಆಡ್ತಾ ಇರೋದು ಆ್ಯಂಡ್ ಮುಂಬೈ ಇಂಡಿಯನ್ಸ್ ಅವ್ರು 2-2 ಗೆಲ್ತು ಅಂತಂದರೆ ಅವರು ಕೂಡ ಮೇಲೆ ಹೋಗ್ತಾರೆ.
ಹೌದು,
ಸ್ವಲ್ಪ ಕಷ್ಟದ ಸಿಚುವೇಶನ್ಸಲ್ಲಿ ಇದ್ದೀವಿ. GT ಅವರು ಇದ್ದಾರೆ ಗುರು, ನಾನು GTನೇ ಮರ್ತೇ ಹೋಗ್ಬಿಟ್ಟಿದ್ದೀನಿ ಗೈಸ್. ನನಗೆ ಆ್ಯಕ್ಚುಲಿ GT ಅವರು ಒಂಥರ ಬ್ಲ್ಯಾಕ್ ಹಾರ್ಸ್ ಥರ ಗುರು, ಅದು ಯಾವಾಗ ಬರ್ತಾರೆ ಅಂತಲೇ ಗೊತ್ತಾಗಲ್ಲ. ಸೀದಾನೆ ಗೆತ್ಕೊಂಡು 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 ಟಾಪಲ್ಲಿ ಇದ್ಬಿಡ್ತಾರೆ. ಕನ್ಸಿಸ್ಟೆನ್ಸಿ ಪರ್ಫಾರ್ಮೆನ್ಸ್ ಕೊಡ್ತಾರೆ ಅದು ಗುರು. GT 4 ವರ್ಷದಲ್ಲಿ 2 ಸತಿ ಫೈನಲ್ಗೆ ಬಂದವರೆ, ಒಂದು ಸತಿ ಕ್ವಾಲಿಫೈ ಆಗೋಕ್ಕಾಗಿಲ್ಲ.
ಕಪ್ಪೆ ಗೆದ್ಕೊಂಡವ್ರೆ.
ಬಟ್ ಸ್ಟಿಲ್ ಈ ಸತಿ ನೋಡಿ ಯಾವ ರೀತಿ ಬಂದಿದ್ದಾರೆ. ಒಂದು ಕಪ್ ಗೆತ್ಕೊಂಡ್ಬಿಟ್ರು, ಇನ್ನೊಂದು ಕಪ್ ಆಲ್ಮೋಸ್ಟ್ ಗೆತ್ಕೊಂಡ್ಬಿಟ್ಟಿದ್ರು. ಅದು ಜಡೇಜಾ ಅವರ ಅದ್ಭುತವಾದ ಬ್ಯಾಟಿಂಗಿಂದ ಅದು ಆ್ಯಕ್ಚುಲಿ ಅವ್ರ ಕಡೆ ಹೋಯ್ತಷ್ಟೇ.
ಬಚಾವಾದರು.
ಬಟ್ ಸ್ಟಿಲ್ GT ಅವರು ನನ್ನ ಪ್ರಕಾರ ಅವರು ಕೂಡ ಕಂಟೆಂಟ್ ಲಿಸ್ಟಲ್ಲಿದ್ದಾರೆ. ಆ ಪಂಜಾಬು, GT, RCB and Mumbai. ನನಗನ್ನಿಸ್ತಾ ಇರೋದೇನಪ್ಪ ಅಂತಂದರೆ ಪಂಜಾಬು RCB ಇಲ್ಲಾಂತಂದರೆ ಮುಂಬೈ RCB, ಈ ಎರಡರಲ್ಲಿ ಫೈನಲ್ ಬರುವಂಥ ಪಾಸಿಬಿಲಿಟಿ ಹೈ ಇದೆ. ಹೋಪ್ that ನನಗನ್ನಿಸ್ತಾ ಇರೋದು ಮುಂಬೈಯೇ ಬರಲಿ. ಯಾಕಂದರೆ ಮುಂಬೈನ ಸೋಲಿಸಿ ನಾವು ಗೆದ್ದರೆ ಒಂದು ಈಗ ಆಡ್ಕೊಳ್ಳೋರು ಇರ್ತಾರಲ್ಲಪ್ಪ, ಎಲ್ಲೋ ಕಲರ್ ಜೆರ್ಸಿ ಹಾಕೊಂಡು 5 ಸತಿ ಗೆದ್ಬಿಟ್ಟಿದ್ದೀವಿ ನಾವು, ನೀವೇನು ಯಾವುದೋ ಪುಡಾಂಗ್ ಟೀಮಲ್ಲಿ ಗೆದ್ಬಿಟ್ರಿ ಅಂತ ಅಂದ್ಬಿಡ್ತಾರಲ್ಲ, ಅದಕ್ಕೋಸ್ಕರನೇ ಚಾಂಪಿಯನ್ಸ್ ಮೇಲೇ ಗೆಲ್ಲೋಣ ನಾವು.
ಹಾಂ, ಚಾಂಪಿಯನ್ ಮೇಲೆ ಗೆಲ್ಲಬೇಕು
ನಿಮ್ಗೇನು ಅನ್ಸುತ್ತೆ ಗೈಸ್? ನಾವು ಯಾರು ಕಾದ್ ನೋಡ್ತಾ ಇದ್ದೀರಾ, ಮುಂದೆ ಎದುರು ನೋಡ್ತಾ ಇದ್ದೀರಾ? ಮುಂಬೈ ವರ್ಸಸ್ RCB Wankhede ಸ್ಟೇಡಿಯಮಲ್ಲಿ ನಡೆಯುತ್ತೆ ಅಂತ ಅನ್ಸುತ್ತೆ. ಇಲ್ಲ ಅಂತಂದರೆ ಬೆಂಗಳೂರಲ್ಲಿ ನಡಿಬೋದು. ಇನ್ನೂ ಫೈನಲ್ ಇನ್ನೂ ಡಿಸೈಡ್ ಆಗಿಲ್ಲ. ಫೈನಲ್ ಆ್ಯಕ್ಚುಲಿ ಅಹಮದಾಬಾದಲ್ಲಿ ಬರುತ್ತೆ ಅಂತ ಒಂದು ಅಪ್ಡೇಟ್ ಬರ್ತಾ ಇದೆ.
ಗುಜರಾತಲ್ಲಿ.
ಗುಜರಾತಲ್ಲಿ ನಡೆಸಬೇಕು ಅಂತ ಬರ್ತಾ ಇದೆ. ಯಾಕಂದರೆ 1.5 ಲಕ್ಷ ಕೆಪಾಸಿಟಿ ಇರುವಂಥ ಸೀಟ್ ಅದಿರೋದ್ರಿಂದ, ಸೊ ಆ ಸೀಟ್ ಇರೋದ್ರಿಂದ ಅಲ್ಲಿ ನಡೆಸಬೇಕು ಅಂತ ಯೋಚನೆ ಮಾಡ್ತಾ ಇದ್ದಾರೆ.
ವರ್ಲ್ಡಲ್ಲಿ ಅದೇ ಹೈಯೆಸ್ಟ್ ಇರೋದಲ್ವಾ, ಅದಕ್ಕೋಸ್ಕರ.
ಮೇ ಬಿ ನನಗನ್ನಿಸ್ತಾ ಇರೋದು ಗುಜರಾತ್ ಅವರು RCB ಬಂತು ಅಂತಂದರೆ ಫುಲ್ ಆಗುತ್ತೆ, ಮುಂಬೈ RCB ಬಂದರು ಫುಲ್ ಆಗುತ್ತೆ. ಹೋಪ್ that ನಿಮ್ಗೇನು ಅನ್ಸುತ್ತೆ ಗೈಸ್? ಯಾರು ಎಲ್ಲಿಗೆ ನಡಿಬೇಕು ಫೈನಲು? ಬೆಂಗಳೂರಲ್ಲಿ ನಡಿಬೇಕಾ, ಅಹಮದಾಬಾದಲ್ಲಿ ನಡಿಬೇಕಾ, ಇಲ್ಲ ಮುಂಬೈಲಿ ನಡಿಬೇಕಾ ಫೈನಲ್ ಬಂತು ಅಂತಂದರೆ ಕಮೆಂಟ್ ಮಾಡಿ ತಿಳಿಸಿ ನೋಡೋಣ.
ಸೊ ಗೈಸ್, ಇದಾಗಿತ್ತು ನಮ್ಮ ಒಂದು RCB versus KKRನ ಪ್ರಿವ್ಯೂ. ಸೊ ಏನನ್ಸ ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ಇನ್ಯಾರ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದರೆ ದಯವಿಟ್ಟು ಗೈಸ್ ನಿಮ್ಮ ಸಪೋರ್ಟ್ ನಮ್ಮಲ್ಲಿ ಇರಲಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡೋದು ಮರಿಬೇಡಿ. ಸಿಗೋಣ ಮುಂದಿನ ನೋಡೋದಲ್ಲೇ, ಅಲ್ಲಿ ತನಕ ಬಾಯ್.